ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ಧಾರವಾಡ ಜಿಲ್ಲಾ ಸಮಿತಿ ವತಿಯಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅಪಮಾನವನ್ನು ಎಸಗಿದರ ಕುರಿತು ಖಂಡಿಸಿ ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದಂತ ಧಾರವಾಡ ಜಿಲ್ಲೆಯ ಪದಾಧಿಕಾರಿಗಳು ಮತ್ತು ಕಲಗಟ್ಟಿಗೆ ನಾಲ್ಕು ಅಣ್ಣಗೇರಿ ಎಲ್ಲ ಇಲ್ಲಿ ಸೇರಿದಂತ ಎಲ್ಲ ಹುಬ್ಬಳ್ಳಿ ಎಲ್ಲ ಪದಾಧಿಕಾರಿಗಳಿಗೂ ಭೀಮಾಭಿನಂದನೆಗಳನ್ನ ಹೋರಾಟದಲ್ಲಿ ಭಾಗವಹಿಸಿದೀಮಾಭಿನಂದನೆಗಳನ್ನ ಸಲ್ಲಿಸುತ್ತಾ ಈ ಒಂದು ಪ್ರತಿಭಟನೆ ಮುಖಾಂತರ ಈ ಖಂಡಿಸ್ತಾ ಪಾದಯಾತ್ರೆ ಮುಖಾಂತರ ಬಂದಿದ್ದೀವಿ ಬಂಧುಗಳೇ ಈ ಹಿಂದೆನೂ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಾಕಷ್ಟು ಅಪಮಾನಗಳು ಕುತೂಹಲಗಳಿಗೆ ಅಪಮಾನಗಳನ್ನ ಮಾಡುವುದು ಭಾವಚಿತ್ರಗಳಿಗೆ ಅಪಮಾನ ಮಾಡುವುದು ಯಾಕ್ರಿ ಇದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಂದ್ರೆ ಇಂಥ ಘಟನೆಗಳು ರಾಜ್ಯದಲ್ಲಿ ಯಾಕೆ ನಡಕತ್ತ ಪ್ರತಿಯೊಬ್ಬ ಈ ದೇಶದ ಪ್ರತಿಯೊಬ್ಬ ಪ್ರಜೆನು ಕೂಡ ಒಂದು ಕೆಲ ವಿಚಾರ ಮಾಡುವಂತ ವಿಷಯ ಇವತ್ತ ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ಒಂದೇ ಈ ಘಟನೆಯನ್ನ ಖಂಡಿಸ್ತಕ್ಕಂಥದಲ್ಲ ಈ ದೇಶದಲ್ಲಿ ಪ್ರತಿಯೊಬ್ಬರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸಂವಿಧಾನ ಅಡಿಯಲ್ಲಿ ಬದುಕ್ತಾ ಇದ್ದೀವಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸಂವಿಧಾನದ ದೀಕ್ಷೆಯಲ್ಲಿ ನಾವೆಲ್ಲ ಬದುಕ್ತಾ ಇದ್ದೇವೆ ಇವತ್ತು ನಾವೆಲ್ಲ ಸ್ವತಂತ್ರವಾಗಿ ಆಟಾಡಕತ್ತೇವೆ ಸ್ವತಂತ್ರವಾಗಿ ನೌಕರಿ ಮಾಡಕತ್ತೇವೆ ಸ್ವತಂತ್ರವಾಗಿ ದುಡಿಲಿ ಕಟ್ಟಿದ್ದೀವಿ ಸ್ವತಂತ್ರವಾಗಿ ಜಮೀನಿಯಲ್ಲಿ ಬೆಳೆಯನ್ನ ಬೆಳೀತಾ ಇದ್ದೇವೆ ವಿದೇಶಕ್ಕೆ ಹೋಗ್ತೇವೆ ಬರ್ತವೆ ಹಾ ಕೇಂದ್ರ ಸರ್ಕಾರನ ನಡೆಸ್ತೇವೆ ರಾಜ್ಯ ಸರ್ಕಾರನ್ನ ನಡೆಸ್ತೇವೆ ತಾಲೂಕಾಡಂತ ಗ್ರಾಮಾಡಂತ ಪಟ್ಟಣ ಬಜೆಟ್ ಎಲ್ಲ ಇವತ್ತು ನಮಗೆ ನಮ್ಮ ದೇಶದ ಒಂದು ಸ್ಥಿತಿಗತಿಯನ್ನ ನಮ್ಮ ದೇಶದ ವ್ಯವಸ್ಥೆಯನ್ನ ಈ ದೇಶದಲ್ಲಿ ಒಂದು ವ್ಯವಸ್ಥೆಯನ್ನ ಇಡೀ ವರ್ಲ್ಡ್ ಇಡೀ ವರ್ಲ್ಡ್ ನೋಡ್ತಾ ಇದೆ ನಮ್ಮನ್ನ ಇಡೀ ವರ್ಲ್ಡ್ ಆಫ್ ಥಿಂಗ್ ಭಾರತ ಈ ಭಾರತ ದೇಶಕ್ಕೆ ಅಂತ ಒಂದು ಅಮೂಲ್ಯವಾದಂತ ಸಂವಿಧಾನವನ್ನ ನೀಡಿದ್ದಾರಲ್ಲ ರೀ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರಿಗೆ ಮಹಾನೇರದ ಒಂದು ಕೊಡುಗೆ ಇದೆ ಸಾಕಷ್ಟು ಜೀವಿಗಳು ಜೀವಗಳನ್ನ ತಿಂದಿದ್ದಾರೆ ಸಾಕಷ್ಟು ಜೀವಗಳ ರಕ್ತ ಬಲಿದಾನವಾಗಿ ಬದಲಾಯಿ ಅದಕ್ಕೆ ಪೊಲೀಸ್ ಸಿಬ್ಬಂದಿಯನ್ನ ನಿರ್ಮಿಸ್ತಾರ ಸರ್ ಮೂರು ಹತ್ತು ಊಟ ಹಾಕ್ತಾರ ಆಸ ಹಾಕ್ತಾರ ಆರಾಮಿಲ್ಲ ಅಂದ್ರೆ ಕರ್ಕೊಂಡು ಹೋಗಿ ಅವಗೆ ಟ್ಯಾಬ್ಲೆಟ್ ಗುಳಿಗೆ ಔಷಧ ಕೊಡ್ತಾರ ಎಲ್ಲಿ ಒಂದು ಮಾಡಿದಂತ ಒಂದು ಘಟನೆಗೆ ಇಡೀ ದೇಶಕ್ಕೆ ಬೆಂಕಿ ಹಚ್ಚಿ ಈ ನಮಗೆ ಬ್ಯಾಂಗ್ಳೂರ್ ಅವ್ರು ಔಷಧ ಗುಳಿಗೆ ಕೊಡ್ತಾರ ಆ ಸಿಬ್ಬಂದಿ ಪೊಲೀಸ್ ಸಿಬ್ಬಂದಿಗಳಿಗೆ ಔಷಧ ಗುಳಿಗೆ ಅವನು ಜಾಪನ್ ಮಾಡಲಿಲ್ಲ ಅವರು ಹೈಯರ್ ಆಫೀಸರ್ ಅವ್ನು ಸಸ್ಪೆಂಡ್ ಮಾಡ್ತಾರೆ ಅಂತವ್ರನ್ನ ಕಟ್ಟಬೇಕ್ರಿ ಅದಕ್ಕೆ ಕರ್ನಾಟಕ ಸರ್ಕಾರ ಒಂದು ವಿಶೇಷವಾದಂತ ಅವರ ಕಾನೂನನ್ನ ಹೈಕೋ ಕೈಗೊಂಡು ಅವರನ್ನ ಅಲ್ಲೇ ಯಾವ ಯಾವ ಸ್ಥಳದಲ್ಲಿ ಮಾಡುತ್ತಾರೆ ಸಿಕ್ಕ್ರೆ ಸಾರ್ವಜನಿಕ ಸ್ಥಳದಲ್ಲಿ ಎನ್ಕೌಂಟರ್ ಅನ್ನ ಮಾಡಬೇಕು ಎನ್ಕೌಂಟರ್ ಮಾಡ್ಬೇಕು ಅವ್ರನ್ನ ನಾವು ಸಂಘಟನೆ ಕೈ ಕೊಡಿ ಕಾಪಾಡುವುದು ಸಂವಿಧಾನವನ್ನ ಉಳಿಸುವುದು ರಾಷ್ಟ್ರ ಮಹಿನ್ಯನ್ನ ಗೌರವಿಸುವುದು ನಮ್ಮ ಎಲ್ಲ ಪ್ರತಿಯೊಬ್ಬ ಆದ್ಯ ಪ್ರಜೆಗಳ ಕರ್ತವ್ಯವಾಗಿದೆ ಹಾಗಾಗಿ ಬಂಧುಗಳೇ ಈಗ